ಹೊಡಿಬೇಕ್ರಿ, ಎಲ್ಲಾರು ಜೈಕಾರ ಹಾಕ್ಬೇಕು. ಅದಕ್ಕೆ ಮೂರು ಫಾಯ್ದಾ ಅವ್ರಿ. ಜೈಕಾರ ಹೊಡೆಯೋದ್ರಿಂದ ಸಂಪತ್ತು ಜಾಸ್ತಿ ಆಗ್ತಾರೆ ಮನ್ಯಾಗ. ಆ ಬಳಿಕ ಒಂದನೇದು, ಎರಡನೇದು ಏನಪ್ಪ ಅಂದ್ರೆ ಮನಸ್ಸು ಶುದ್ಧಿ ಆಗ್ತದೆ ಎರಡನೇದ್ರಿ. ಇವೆಲ್ಲ ನಾ ಪ್ರಮಾಣ ಮಾತು ಹೇಳಕತ್ತೀನಿ ರೀ, ಮತ್ತು ನಿಮ್ಮ ಮನೆಯವ್ರ ಉಪಸ್ಥಾನ ತಿಳ್ಕೊಂಡ್ರಿ ನೀವೆಲ್ಲ, ಇವು ಸತ್ಯ ಮಾತುಗಳು. ಎರಡನೇದೇನ್ರಿ? ಮನಸ್ಸು ಸ್ವಚ್ಛ ಆಗ್ತದೆ. ಒಂದನೇದೇನ್ರಿ? ಸಂಪತ್ತ, ದುಡ್ಡು ಜಾಸ್ತಿ ಆಗ್ತದೆ ನಮ್ಮ ಮನ್ಯಾಗ ಜೈಕಾರ ಹಾಕೋದ್ರಿಂದ. ಮತ್ತೆ ಹಿಂಗೆ ಹೋಗಿ ಮನ್ಯಾಗ ಹೊಡ್ಕೋತ ಕೂತ್ರಿ, ಮತ್ತೆ ದುಡ್ಡು ಅಂದ್ರೆ ಬಿದ್ದು ಸಾಯ್ತೀರಿ ನೀವು, ದುಡ್ಡು ಅಂದ್ರೆ ಬೇಕಾದ್ ಮಾಡ್ತೀರಿ, ಮತ್ತೇನು ಹಂಗಲ್ಲ. ಇನ್ನು ಮೂರನೇದೇನಪ್ಪ, ಈ ನಾಲಿಗೆ ಏನೇನೋ ಮಾತಾಡ್ತಿರ್ತದೆ ಪ್ರತಿನಿತ್ಯದಲ್ಲಿ, ಯಾವಾಗ ಏನಂತದ್ ಹೇಳಕ್ಕಾಗಲ್ಲ. ಅಂಥ ಹೊಲಸಾದಂಥ ನಾಲಿಗೆಯ ದೋಷ ಸ್ವಚ್ಛತೆಯನ್ನ ಜೈಕಾರದಿಂದ ಆಗ್ತಿರ್ತದೆ. ಅದಕ್ಕಾಗಿ ಪುರಾಣದಲ್ಲಿ ಪದೇ ಪದೇ ಈ ಸಮಯದೊಳಗ್ರಿ ಅವು ದೆವ್ವ ಪಿವ್ ಬಹಳ ದೊಡ್ಡ ಬರ್ತಿರ್ತಾವ ನಿಮ್ಮಲ್ಲಿ. ದೆವ್ವನ ಅಂಜಿಗಿಂಜಿರಿ, ಮತ್ತೆ ದೆವ್ವ ಅಂದ್ರೆ ಅಂಜಿಗಿಂಜಿರಿ, ಮತ್ತೇನಿಲ್ಲ. ಅವು ಮೂರು ಮೂರು ಪ್ರಕಾರ ದೆವ್ವವ. ಒಂದನೇದು ಆಕಡಿಕಿ, ಎರಡನೇದು ತೂಕುಡಿಕಿ, ಮೂರನೇದು ವಾಕಡಿಕಿ. ಆ ಮೂರನೇದವು ಬಂದಂದ್ರೆ ನಿಮ್ಗೆ ಎಲ್ಲಿದ್ರು ನಿಂದ್ರು ಕೊಡಂಗಿಲ್ಲ, ಅವ ಎಬ್ಸ್ಕೊಂಡೇ ಹೋಗ್ಬಿಡ್ತಾನ. ಆ ದೆವ್ವಗಳು ನಮ್ಮಲ್ಲಿ ಬರಬಾರದು ಅಂಥೇಳಿ ಇದು ಒಂದು ಜೈಕಾರ ಬಹಳ ಮಹತ್ವಪೂರ್ಣದ. ಸತ್ಸಂಗ ಯಾರಿಗೆ ಜ್ಞಾನದ ಅದ್ರ ಬೆಲೆ ಗೊತ್ತಾಗ್ತಿರ್ತದೆ. ತಾಯಿ ತಂದೆಗಳೇ, ಇರ್ಲಿ. ಆ ಪರಮಾತ್ಮನಗಾಕತ್ತ ಏನಂತ, ಒಂದು ಪುಷ್ಪ ಕಡಿಮೆ ಬಿತ್ತು, ನೀ ಇಷ್ಟು ವರ್ಷಗಳೆಲ್ಲ ಮಾಡಿದಂಥ ಫಲ ಎಲ್ಲ ಹಾಳಾಗಿ ಹೋಯ್ತಲ್ಲ ಅಂತಂದ ಕೂಡಲೇ ಅವ ಯಾವ ದಾರಿ ಹಿಡಿದು ಬಂದಿದ್ದ ಅದನ್ನು ಶೋಧ ಮಾಡ್ಕೋತ ಹೋಗ್ತಾನ. ನಾ ಕಡೆಯಲ್ಲೇ ಕಮ್ಮಿ ಕಡಿದಿದ್ನೋ ಅಥವಾ ಈ ಬುಟ್ಟಾಗಿಂದ ಜಾರಿ ಕೆಳಗೆ ಬಿದ್ದೈತ್ಯೋ ಅಂತ ಅದನ್ನ ಪರೀಕ್ಷೆ ಮಾಡ್ತಾ ಹೋಗ್ತಕ್ಕಂಥ ಸಮಯದಲ್ಲಿ ತಾನು ಬರುವ ದಾರಿಯೊಳಗ ಅದ ಬುಟ್ಟ್ಯಾಗಿಂದ ಹೂವು ಕೆಳಗೆ ಬಿದ್ದಿತ್ತು. ಆ ಹೂವಿನ ಮ್ಯಾಲ ಇವ ಕಾಲು ಕೊಟ್ಟು ಹೋಗಿದ. ಅಂದ್ರೇನು, ಪರಮಾತ್ಮನ ತಲೆಗೇರುವಂತ ಹೂವಿನ ಮ್ಯಾಲ ಕಾಲು ಕೊಟ್ಟು ತುಳ್ದಾನಂದ್ರೆ ಮಹಾ ದೋಷ ಆಯಿತು, ಮಹಾ ಪಾಪ ಆಯಿತು. ಅಂದ ಬಳಿಕ ಭಗವಂತನ ಆ ಮುಡಿಗೆ ಏರಿಸುವಂತ ಹೂವ ತುಳಿದದ್ದು ಈ ಕಾಲ ಪಾಪಿ ಕಾಲ ಐತಿ, ಇದು ಪವಿತ್ರ ಕಾಲಲ್ಲ, ಇದನ್ನ ಯಾಕೆ ಇಡಬೇಕು ಅಂತ ಪರಮಾತ್ಮನ ಗದಿಗೆ ಮ್ಯಾಗಿರ್ತಕ್ಕಂಥ ತಲವಾರ್ ಖಡ್ಗ ತಗೊಂಡು ಎರಡೂ ಕಾಲೇ ಕಡ್ಕೊಂಡ. ಏನ್ ಮಾಡಿದ್ರಿ? ಕಾಲ್ ಕಡ್ಕೊಂಡ. ಮಂಡಗಾಲಿಲೇ ಪರಮಾತ್ಮನ ಸನ್ನಿಧಾನಕ್ಕೆ ಬರ್ತಾನ. ಅಪ್ಪ, ಒಂದು ಹೂವಿನ ಬದಲಾಗಿ ನನ್ನ ಶಿರ ಇದು, ಚಂಡನ ಕಡಿದು ನಿನಗೆ ಅರ್ಪಣ ಮಾಡ್ತೀನಿ, ಸ್ವೀಕಾರ ಮಾಡುವಂತ ಖಡ್ಗ ತಗೊಂಡು ತನ್ನ ಚಂಡ ಕಡ್ಕೊಂಡ.
ಆತದ್ರಿ ಯಾರಿಗಿರಿ? ಯಾರು ಮಾಡಿಗಿಡ್ಯಾರೇನಿ? ಇಲ್ಲ. ಸೇವಾ, ಭಕ್ತಿ, ತಪಸ್ಸು, ಇದನ್ನ ಅರ್ಥ ಬೇಕ್ರಿ ಮನುಷ್ಯನಲ್ಲಿ. ಅರ್ಥ ಇದ್ರನ ಅದು ಸಿದ್ಧಿ ಆಗ್ತದೆ, ಅರ್ಥ ಇಲ್ಲಂದ್ರೆ ಸಿದ್ಧಿ ಆಗಲ್ಲ. ಅದರ ಕ್ರಮ, ಅದರ ವಿಚಾರ ಮೊದಲು ನಾವು ಅನುಭವ ಮಾಡ್ಕೋಬೇಕು. ಏನೇ ಕೆಲಸ ಮಾಡಿದ್ರು ಕೂಡ ಅದರ ಬಗ್ಗೆ ಅನುಭವ ಇದ್ರನ ಕೈ ಹಾಕಬೇಕು, ಯಶಸ್ವಿ ಆಗುತ್ತದೆ. ಇಲ್ಲಾಂದ್ರೆ ಆಗುದಿಲ್ಲ. ಮಂತ್ರದಲ್ಲಿ ಸಹಿತ ಸ್ವಲ್ಪ ನೀವು ಅಕ್ಷರ ತಪ್ಪಿದ್ರಿ ಅಂದ್ರೆ ಆ ಮಂತ್ರ ಸಿದ್ಧಿ ಆಗಲ್ಲ. ನಮ ಶಿವಾಯ, ಹೌದಲ್ರಿ? ಈಗ ನಮ ತಿವಾಯ ಅಂದೇವಂದ್ರೆ ದೇವ್ರು ಓದ್ತಾನೇನಪ್ಪ ಅನ್ನಂಗಿಲ್ಲ. ಯಾಕೆ? ಏ ನನ್ನ ಹೆಸರು ಅಲ್ಲದ ನಾವು, ತಿವಾಯ ನನ್ನ ಹೆಸರಿಲ್ಲ, ಏನದ? ಶಿವಾಯದ. ಅಮೋಘ ತಿದ್ದ ಅಂದೇವಂದ್ರೆ ಓದ್ತಾನೇನವ ಅನ್ನಲ್ಲ. ಅಮೋಘ ಸಿದ್ಧ ಅಂದಾಗನ ಓ ಅಂತ ಕೂಗ್ತಾನ, ಓ ಓ ಕೊಡ್ತಾನವ. ಹಾಗೆ ಮಾಡುವ ಕರ್ಮದಲ್ಲಿ, ಕಾಯಕದಲ್ಲಿ, ನುಡಿಯುವ ಶಬ್ದದಲ್ಲಿ ಅರ್ಥ ಇರಬೇಕು. ಅರ್ಥ ಇಲ್ಲದನ್ನ ಮಾತಾಡಿದೀವಿ ಅಂತಂದ್ರೆ ಅದೆಲ್ಲ ವ್ಯರ್ಥ ಆಗಿ ಹೋಗ್ತದೆ. ಅವೇನಂತಾನ, ಶಿರನ ಕಡದು ಕೊಡ್ತೀನಿ ಅಂತ ಅಷ್ಟ ಅಂದು ಬಿಡ್ಲಿಲ್ಲವ. ಖಡ್ಗ ತಗೊಂಡು ತನ್ನ ಶಿರಚ್ಛೇದನ ಮಾಡಿ ಯಾವ ಜಾಗದಲ್ಲಿ ಹೂವು ಕಡಿಮಿತ್ತೋ ಅಲ್ಲಿ ಅರ್ಪಣ ಮಾಡಿದ. ತಥಾಸ್ತೋ ಅಡಕೇಶ್ವರ ಅಂತ ಪರಮಾತ್ಮ ಅವನಿಗೆ ಆಶೀರ್ವಾದ ಮಾಡ. ಅಪ್ಪಾ, ನೀನು ಭಕ್ತರಲ್ಲಿ ಅಗ್ರಗಣ್ಯ, ಇಂಥ ಶರೀರದ ಪರವೇ ಇಲ್ದೇನೆ, ಜೀವದ ಪರವೇ ಇಲ್ದೇನೆ, ನಿನ್ನ ಜೀವನದ ಅವಧಿಯಲ್ಲಿ ಇರತಕ್ಕಂಥ ಸುಖ ಭೋಗಗಳ ಯಾವ ಲಾಲಶೀಲದನ ನೀನಿಷ್ಟೊಂದು ನಿರಾಭಾರಿಯಾಗಿ ಶಿರಚ್ಛೇದನ ಮಾಡಿದಿ ಅಂತಂದ್ರೆ, ಭೂಲೋಕದಲ್ಲಿ ಸೂರ್ಯ ಚಂದ್ರ ನೆಲಗಂಗೆ ಹರಿಯುವ ತನಕ ನಿನ್ನ ಕೀರ್ತಿಯನ್ನು ನಾನು ಬೆಳಗಿಸ್ತೀನಿ ಅಂಥೇಳಿ ಪರಮೇಶ್ವರನು ಆಶೀರ್ವಾದ ಮಾಡ್ತಾನೆ. ಏನು ಆಶೀರ್ವಾದ ಮಾಡ್ತಾನೆ? ನೀನು ಭಗವಂತನಿಗಾಗಿ ತರಲುಳ್ಳ ಪುಷ್ಪಗಳಲ್ಲಿ ಒಂದು ಹೂವನ್ನು ಕಾಲು ತುಳಿದಿದ್ದಕ್ಕಾಗಿ ಕಾಲು ಕಡ್ಕೊಂಡಿಯಲ್ಲ, ಇದು ಮುಂದೆ ಕಲಿಯುಗದಲ್ಲಿ ದೇವಸ್ಥಾನಗಳ ಮುಂದೆ ಪಾದಗಟ್ಟಿಯಾಗಲಿ ಅಂತ ಆಶೀರ್ವಾದ ಮಾಡ್ತಾನೆ. ಬಂಧುಗಳೇ, ಈಗ ನಾವು ಪ್ರತಿಯೊಂದು ಆ ಮುಗಿಸ್ತೀನಿ ನಾ ಈಗ. ಅದೇ ನನಗೆ ಗೊತ್ತು ಗೊತ್ತಾಗ್ಯದ, ಜಾಸ್ತಿ ಟೈಮ ಅದಷ್ಟು ಹೇಳ್ಬಿಡ್ಬೇಕಂತ ಬಿಡ್ತೀನಿ ಅಷ್ಟೆ. ಹ್ಞೂ, ಇನ್ನೊಂದು ಎರಡು ನಿಮಿಷ ಕೂಡಿ, ಸ್ವಲ್ಪ ಜಾಸ್ತಿ ಟೈಮ್ ಆಲ್ಕತ್ತದ. ನಿಮಗೆ ಬೇಜಾರು ಅನ್ಸಿತ್ತಂದ್ರೆ ನಾ ಅಟ್ಟೆ ಹೇಳಿಬಿಡ್ತೀನಿ ರೀ. ಮತ್ತೆ ಅಲ್ಲ ಸ್ವಲ್ಪ, ಯಾಕಂದರೆ ಸಮಯದ ಭಾಳ ಮುಖ್ಯ ಇರ್ತಿರ್ತದೆ. ಭಾಳ ಜನ ಅನೇಕ ಕೆಲಸಗಳನ್ನು ಬಿಟ್ಟು ತಾವು ಬಂದಿರ್ತಿರ್ತೀರಿ. ಇಲ್ಲಿ ಬಂದ ಬಳಕ ಮಧ್ಯದಲ್ಲಿ ಎದ್ದು ಹೋಗೋದು ಹೆಂಗಪ್ಪ ಅಂಥೇಳಿ ಭಯಪಟ್ಟನು ಕೂಡ ಕೂಡ್ತಾ ಇದ್ರಿ ತಾಯಿ ತಂದೆಗಳೇ. ಸ್ವಲ್ಪ ನಿಮ್ಗೇನಾದರೂ ಹಂಗೆ ಸಮಯದು ಬೇಜಾರು ಅನಿಸ್ತಿತ್ತಂದ್ರೂ ಕೂಡ ನಾನು ಕರೆಕ್ಟ್ ಒಂದು ಟಾ ಒಂದು ತಾಸು ಹೇಳ್ತಾ ಇರ್ತೀರಿ, ಹೆಚ್ಚಿಗೆ ಹೇಳಲ್ಲ.
ಅದು ನಿಮ್ಮ ಅಭಿಪ್ರಾಯ. ಆ ಬಳಿಕ ಏನು ಹೇಳಕತ್ತಿದ್ದೀರಿ? ಪಾದಗಟ್ಟಿಯಾಗಲಿ. ಎರಡನೇದ್ದು, ಇದೇನು ದಂಡದಲ್ಲ, ತೆಳಗೆ ಪಾದನೂ ಇಲ್ಲ, ಮ್ಯಾಲೆ ಚೆಂಡನೂ ಇಲ್ಲ, ಮಂಡ ದಂಡದ. ಇದೇನಾಗಬೇಕು ಅಂದ್ರೆ ದೇವಾಲಯದ ಮುಂದೆ ಮಾಲಗಂಬ ಆಗಬೇಕು, ದೀಪಸ್ತಂಭವಾಗಬೇಕು ಅಂತ ಆ ಪರಮೇಶ್ವರನು ಅಡಕೇಶ್ವರನಿಗೆ ಆಶೀರ್ವಾದ ಮಾಡುತ್ತಾನೆ. ಆ ಒಂದು ಸಾಂಕೇತಿಕವೇ ಈಗಿನ ಭೂಲೋಕದಲ್ಲಿ ಯಾವ ದೇವರಿದ್ದರೂ ಕೂಡ ಆ ಮಾಲ್ಗಂಬ ದೀಪಸ್ಥಾನದ ಸಾಂಕೇತ ಏನಪ್ಪಾ ಅಂತಂದ್ರೆ, ಅಮೋಘ ಸಿದ್ದೇಶ್ವರ ಆರನೇ ಅವತಾರದಲ್ಲಿ ಮಾಡಿದ, ಐದನೇ ಅವತಾರದಲ್ಲಿ ಮಾಡಿದಂಥ ಅಡಕೇಶ್ವರನ ಭಕ್ತಿಯ ಸಾವಿರದ ಒಂದು ಪುಷ್ಪಗಳ ಒಂದು ಹೂವಿನ ನಿಮಿತ್ತವಾಗಿ ಇದು ಅಡಕೇಶ್ವರನ ದೇಹ ಅಂಥೇಳಿ ಇದು ಮೂಲಸ್ತಂಭ ಗ್ರಂಥದಲ್ಲಿ ಬಹಳ ಚಂದ ಬರ್ಕೊಂಡು ಬಂದಾರ. ಅದನ್ನು ನೋಡಿ ನೀವೆಲ್ಲ, ಇದನ್ನು ಬಾಯಿ ಮಾತಲ್ಲ. ಆ ನಂತರ ಕೊನೆಗೆ ಅವ ಏನಂತಾನ, ಇದನ್ನ ಚೆಂಡ ಕಲಿಯುಗದೊಳಗು ಕಲಿಕಟ್ಟಿಯೇರಿ ಧರ್ಮ ನ್ಯಾಯ ಸುಳ್ಳಾದರೂ ನಿನ್ನ ಸಿದ್ಧಟಿಗೆ ಸುಳ್ಳಾಗಬಾರ್ದಂಗ ಪಲ್ಲಕ್ಕಿ ಒಳಗ ಉತ್ಸವದ ಮುಖ ಆಗಲಿ. ಅರ್ಥ ಆಗ್ತಾನ ಹೇಳಿದ್ರಿ? ಉತ್ಸವ ಅಂದ್ರೆ ಪಲ್ಲಕ್ಕಿ ಒಳಗಿಟ್ಟು ಮೆರಿತಕ್ಕಂಥ ಮುಖ ಆಗಲಿ. ಆ ಬಳಿಕ ಅದರಿಂದ ಮುಂದೆ ಒಂದು ಕಾಲದಲ್ಲಿ ಹೇಳಿಕೆಯಾಗಲಿ ಅಂಥೇಳಿ ಆಶೀರ್ವಾದ ಮಾಡಿದ್ದಾನೆ. ತಾಯಿ ತಂದೆಗಳೇ, ಅದನ್ನ ಈಗ ನಮ್ಮ ಸಿದ್ಧಟಿಗೊಳಗ ಕೆಲವೊಂದು ಕಡೆ ಮಖ ಕಟ್ಟಿ ಹೇಳಿಕೆ ಹೇಳುವಂಥ ಪದ್ಧತಿನೂ ಕೂಡ ಇದೆ. ಅದನ್ನ ಅವ್ರು ಹೇಳ್ತಿರ್ತಾರ. ಬಹಳ ಸುಂದರ ಸುಂದರ ವಿಷಯಗಳದಾವ, ಅದನ್ನು ನಿಮ್ಗೆ ಹೇಳಲು ನಾ ಇಚ್ಛ ಮಾಡ್ತೀನಿ. ಇಂಥ ಆಶೀರ್ವಾದ ಮಾಡ್ದಾವ. ಆ ನಿಮಿತ್ತಕ್ಕಾಗಿ ಪಾದಗಟ್ಟಿ, ಮಾಲಗಂಬ, ಶಿರದಿಂದ ಪಲ್ಲಕ್ಕಿ ಉತ್ಸವ, ಇಷ್ಟು ಆಶೀರ್ವಾದ ಪಡ್ಕೊಂಡು ಆ ಗುರುವಿನ ಕೃಪೆಗೆ ಪಾತ್ರನಾಗಿ ಅಡಕೇಶ್ವರ ತನ್ನ ಜೀವನ, ತನ್ನ ಜನ್ಮ, ಆ ದೇಹದ ಸಫಲತೆ ಸಾರ್ಥಕತೆ ಮಾಡಿಕೊಂಡ ಅಂತ ಮಹಾಪುರಾಣದಲ್ಲಿ ಬರ್ತಾ ಇದೆ. ತಮಗೆಲ್ಲರಿಗೂ ಭಗವಂತನ ಕೃಪೆ ಇರಲಿ. ನಾಳೆ ಮುಂದಿನ ಭಾಗ ನಾಳೆ ನೋಡೋಣ. ಇಂದಿನ ದಾಸೋಹ.